ಎಲ್ಲರಿಗೂ ಕೂಡ ನಮಸ್ಕಾರಗಳು. ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತಿನ ಸಂಚಿಕೆಯಲ್ಲಿ ನಾವು ಮಕರ ಸಂಕ್ರಾಂತಿ ಹಬ್ಬದ ವಿಶೇಷಗಳನ್ನು ತಿಳ್ಕೊಳ್ಳುವ. ಈ ದಿವಸ ಕೆಲವೊಂದು ಆಚರಣೆಗಳನ್ನು ನಾವು ಮಾಡ್ತೇವೆ. ಈ ಆಚರಣೆಗಳ ಹಿಂದಿನ ಉದ್ದೇಶಗಳು ಏನು, ಹಿರಿಯರೆಲ್ಲ ಯಾವ ಕಾರಣಕ್ಕಾಗಿ ಕೆಲವೊಂದು ಆಚರಣೆಗಳನ್ನು ಈ ದಿನ ಮಾಡ್ತಾ ಇದ್ದಾರೆ, ಮಾಡಿಕೊಂಡು ಬಂದಿದ್ದಾರೆ ಅಂತ ಹೇಳುವಂಥದ್ದನ್ನೆಲ್ಲವನ್ನು ಕೂಡ ನಾವಿವತ್ತು ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡುವ. ನಾವೆಲ್ಲರೂ ಈ ಭೂಮಿಯಲ್ಲಿ ಸಂತೋಷದಿಂದ ಜೀವನ ಮಾಡಬೇಕು ಅಂತ ಹೇಳಿ ಆದರೆ ಎರಡು ಶಕ್ತಿಗಳು ನಮಗೆ ಸಹಾಯ ಮಾಡ್ತಾ ಇರ್ತವೆ. ಆ ಎರಡು ಶಕ್ತಿಗಳು ಯಾವುದೆಲ್ಲ ಅಂತ ಹೇಳಿದರೆ, ಒಂದು ಸೂರ್ಯ, ಮತ್ತೊಂದು ಚಂದ್ರ. ಸೂರ್ಯ ಯಾವ ರೀತಿಯಾಗಿ ಅಂದರೆ, ನಮ್ಮ ಶರೀರದ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದಕ್ಕೆ ಸೂರ್ಯದೇವನು ಸಹಾಯ ಮಾಡ್ತಾನೆ. ಏನಾದರೂ ಆರೋಗ್ಯದಲ್ಲಿ ವ್ಯತ್ಯಾಸವಾದರೆ, ಹೃದಯ ಸಮಸ್ಯೆಗಳು ಬಂದರೆ ಸೂರ್ಯ ದೇವಸ್ಥಾನಕ್ಕೆ ಹೋಗುವುದಿರ್ಬೋದು, ಆದಿತ್ಯ ಹೃದಯ ಪಾರಾಯಣವನ್ನು ಮಾಡುವುದಿರ್ಬೋದು. ಇದೆಲ್ಲವೂ ಕೂಡ ಹಿಂದಿನ ಕಾಲದಿಂದಲೇ ನಾವು ನಡೆಸಿಕೊಂಡು ಬಂದಂತಹ ಪದ್ಧತಿಗಳು. ಹೀಗಾಗಿ ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಅಂದರೆ ಆರೋಗ್ಯವನ್ನು ದಯಪಾಲಿಸುವವನು ಅವನು ಭಾಸ್ಕರ ಅಂತ ಹೇಳುವಂತಹ ಪ್ರತೀತಿ ಉಂಟು. ಈ ರೀತಿಯಾಗಿ ಸೂರ್ಯನು ನಮ್ಮ ಶಾರೀರಿಕ ಆರೋಗ್ಯ ಇದು ಅತ್ಯಂತ ಸುಸ್ಥಿರವಾಗಿರಬೇಕು ಅಂತ ಹೇಳಿ ಆದರೆ ಸೂರ್ಯನ ಅನುಗ್ರಹ ಬೇಕು. ಇನ್ನು ಚಂದ್ರನು ನಮ್ಮ ಮಾನಸಿಕ ಸ್ಥಿತಿ ಒಂದು ರೀತಿ ಸಮತೋಲನದಲ್ಲಿ ಇರುವ ರೀತಿಯಲ್ಲಿ ಅನುಗ್ರಹ ಮಾಡುವಂಥವನು ಚಂದ್ರ. ಹಾಗೇನೇ ವನಸ್ಪತಿಗಳು ಮುಂತಾದವುಗಳೆಲ್ಲವೂ ಕೂಡ, ಔಷಧಿಗಳು, ಲತೆಗಳು ಇದೆಲ್ಲವೂ ಪ್ರಕೃತಿಯಲ್ಲಿ ಯಥೇಚ್ಛವಾಗಿ ಬೆಳಿಲಿಕ್ಕೆ ಸಹಾಯ ಮಾಡುವಂಥವನು ಚಂದ್ರನಾದರೆ, ಇತರ ಗಿಡ ಮರ ಧಾನ್ಯಗಳು ಮಳೆ ಇದೆಲ್ಲವನ್ನೂ ಕೊಡುವಂಥವನು ಆದಿತ್ಯ. ಈ ರೀತಿಯಾಗಿ ಚಂದ್ರ ಹಾಗೂ ಸೂರ್ಯ ಇವರಿಬ್ಬರೂ ಕೂಡ ಶಕ್ತಿಗಳು ನಮಗೆ ಅನುಕೂಲವನ್ನು, ನಮಗೆ ಈ ಜೀವನವನ್ನು ಸುಸ್ಥಿರವಾಗಿ ನಡೆಸಲಿಕ್ಕೆ ಬೇಕಾದಂತಹ ಅನುಗ್ರಹವನ್ನು ಕೂಡ ಮಾಡುವಂತಹ ಎರಡು ದೇವತೆಗಳು. ಹಿಂದಿನಿಂದಲೇ ನಾವೊಂದು ಮಾತನ್ನು ಕೇಳ್ತಾ ಬಂದಿದ್ದೇವೆ, ಹುಣ್ಣಿಮೆ ಹಾಗೂ ಅಮಾವಾಸ್ಯೆಗಳ ಸಮೀಪದಲ್ಲಿ ನಮ್ಮ ಮಾನಸಿಕ ಸ್ಥಿತಿಯು ಅಸ್ತವ್ಯಸ್ತವಾಗ್ತದೆ ಅಂತ. ಇದೇನೋ ತಮಾಷೆಗೆ ಆಡುವಂತಹ ಮಾತಲ್ಲ. ಯಾಕೆಂದರೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ಚಂದ್ರನ ಸ್ಥಿತಿಗತಿಗಳಲ್ಲಿ ವ್ಯತ್ಯಾಸವಾಗುವುದರಿಂದಾಗಿ ಅದು ನಮ್ಮ ಮನಸ್ಸಿನ ಮೇಲೂ ಕೂಡ ಪರಿಣಾಮ ಬೀರ್ತದೆ. ಹೇಗೆ ಸಮುದ್ರದಲ್ಲಿ ಅಲೆಗಳ ಅಬ್ಬರ ಇದೆಲ್ಲ ಹೆಚ್ಚು ಕಮ್ಮಿ ಆಗುತ್ತದೋ, ಸಮುದ್ರದ ಉಬ್ಬರ ಹೆಚ್ಚು ಕಮ್ಮಿ ಆಗುವ ರೀತಿಯಲ್ಲಿ ನಮ್ಮ ಮಾನಸಿಕ ಸ್ಥಿತಿಯಲ್ಲಿಯೂ ಕೂಡ ಚಂದ್ರ ಪ್ರಭಾವ ಬೀರ್ತಾನೆ. ಅವನ ಆ ಒಂದು ಪರಿಸ್ಥಿತಿಗಳು ನಮ್ಮ ಮೇಲೂ ಪರಿಣಾಮ ಬೀರುತ್ತದೆ ಅಂತ ಹೇಳುವಂಥದ್ದು. ಹೀಗೆ ಸೂರ್ಯಚಂದ್ರರು ನಮ್ಮ ಜೀವನದ ಜೊತೆಯಲ್ಲಿ ನಮ್ಮ ಜೀವನದ ಸುಸ್ಥಿರತೆಗೆ ಅವರು ಸಹಾಯಕ ಶಕ್ತಿಗಳಾಗಿ ನಿಂತಿದ್ದಾರೆ. ಇನ್ನು ಮಕರ ಸಂಕ್ರಮಣ ಅಂದರೆ ಇವತ್ತಿನ ದಿವಸ ಸೂರ್ಯದೇವನು ಧನುರಾಶಿಯಿಂದ ತಾನು ಮಕರ ರಾಶಿಗೆ ತಾನು ಪ್ರವೇಶ ಮಾಡ್ತಾನೆ. ಹಾಗಾಗಿ ಇವತ್ತು ಮಕರ ಸಂಕ್ರಮಣ. ಸಂಕ್ರಮಣ ಅಂದರೆ ಏನು? ಸಂಕ್ರಮಣ ಪ್ರತಿ ತಿಂಗಳು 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 ಬರುವಂಥದ್ದು. ಸಂಕ್ರಮಣ ಅಂತ ಹೇಳಿದರೆ, ಕ್ರಮಣ ಅಂತ ಹೇಳಿದರೆ ಚಲನೆ ಅಂತ ಅರ್ಥ. ಸಂಕ್ರಮಣ ಅಂದರೆ ಒಳ್ಳೆಯ ರೀತಿಯ ಚಲನೆ. ಇದು ಯಾರು ಒಳ್ಳೆಯ ರೀತಿಯ ಚಲನೆಯನ್ನು ಮಾಡುವಂಥವನು ಅಂದರೆ ಸೂರ್ಯದೇವ. ಈ ಸೂರ್ಯದೇವ ಪ್ರತಿ ತಿಂಗಳು ತಿಂಗಳು ಕೂಡ ತಾನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ತಾನು ಚಲನೆಯನ್ನು ಮಾಡ್ತಾ ಇರ್ತಾನೆ. ತನ್ನ ಗತಿಯನ್ನು ಬದಲಾಯಿಸ್ತಾ ಇರ್ತಾನೆ ಅಂತ. ಇವತ್ತು ಮಕರ ಸಂಕ್ರಮಣ. ಇವತ್ತಿನ ದಿವಸದ ವಿಶೇಷತೆ ಏನು ಅಂತ ಹೇಳಿದರೆ, ಸ್ನಾನಕ್ಕೆ ಈ ದಿನ ಬಹಳ ವಿಶೇಷವನ್ನು ಕೊಡ್ತಾರೆ. ಮಕರ ಸಂಕ್ರಾಂತಿಯ ದಿವಸ ಸ್ನಾನ ಮಾಡಬೇಕು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು. ಅದು ಹೇಗೆ ಸ್ನಾನವನ್ನು ಮಾಡಬೇಕು ಅಂದರೆ, ಈ ದಿನ ವಿಶೇಷವಾಗಿ ನಾವು ಉಪಯೋಗಿಸುವಂತಹ ಒಂದು ವಸ್ತು ಯಾವುದು ಅಂದರೆ ಅದು ಎಳ್ಳು. ಆ ಎಳ್ಳನ್ನು ಮೈಗೆಲ್ಲ ಹಚ್ಚಿಕೊಂಡು, ಎಳ್ಳನ್ನು ಸೇವನೆಯನ್ನು ಮಾಡಿ, ಎಳ್ಳೆಣ್ಣೆಯನ್ನು ಕೂಡ ಪೂಸಿಕೊಂಡು, ಎಳ್ಳಿನ ಉಪಯೋಗವನ್ನು ನಮ್ಮ ಇವತ್ತಿನ ದಿನದಲ್ಲಿ ನಾವು ಅತ್ಯಂತ ಹೆಚ್ಚಾಗಿ ಮಾಡಬೇಕು. ಈ ರೀತಿ ಎಳ್ಳನ್ನು ಮೈಗೆ ಲೇಪಿಸಿಕೊಂಡು ನಾವಿವತ್ತು ಸ್ನಾನ ಮಾಡಬೇಕು. ಭಗವಂತನ ಮುಂದೆ ನಮ್ಮಲ್ಲಿ ತುಪ್ಪವೇ ಇರಬಹುದು, ಆದರೂ ಕೂಡ ಇವತ್ತಿನ ದಿನ ವಿಶೇಷವಾಗಿ ಎಳ್ಳೆಣ್ಣೆಯನ್ನು ದೇವರಿಗೆ ಹಚ್ಚಬೇಕು, ಎಳ್ಳೆಣ್ಣೆಯ ದೀಪವನ್ನು ದೇವರಿಗೆ ಹಚ್ಚಬೇಕು. ಇದೆಲ್ಲ ಇವತ್ತಿನ ವಿಶೇಷಗಳು. ಇವತ್ತಿನ ದಿನ ಒಬ್ಬ ವ್ಯಕ್ತಿ ಸ್ನಾನವನ್ನು ಮಾಡುವುದಕ್ಕೆ ಅತ್ಯಂತ ಹೆಚ್ಚು ಮಹತ್ವವನ್ನು ಕೊಡ್ತಾರೆ. ಯಾಕೆ ಅಂತ ಹೇಳಿದರೆ, ನಾವೆಲ್ಲ ಇವತ್ತಿನ ಈ ಆಧುನಿಕ ಯುಗದಲ್ಲಿ AC ಕೋಣೆಯಲ್ಲೇ ಇಡೀ ದಿನ ಕಳೀತೇವೆ. ಹೊರಗಡೆ ಹೋಗಬೇಕು ಅಂತ ಹೇಳಿ ಆದರೆ ಕಾರಲ್ಲಿ AC ಹಾಕಿಕೊಂಡು ಹೋಗ್ತೇವೆ. ಸೂರ್ಯನ ಬಿಸಿಲಿಗೆ ನಮ್ಮ ಮೈಯನ್ನು ಒಡ್ಡುವುದೇ ಇಲ್ಲ ನಾವು. ಯಾಕೆ? ಸೂರ್ಯನಿಂದ ನಮಗೆ ಸನ್ ಟ್ಯಾನ್ ಅಂತೆಲ್ಲ ಹೇಳಿಕೊಂಡು ಕೂತ್ಕೊಳ್ತೇವೆ, ತ್ವಚೆಗೆ ಹಾನಿ ಆಗ್ತದೆ ಅಂತ. ಆದರೆ ಕೊನೆಗೇನಾಗ್ತದೆ, ವಿಟಮಿನ್ ಡಿ ನಮಗೆ ಡೆಫಿಷಿಯನ್ಸಿ ಅಂತ ಕಂಡು ಬರ್ತದೆ. ನಮ್ಮಲ್ಲಿ ಆ ಕೊರತೆ ಉಂಟಾಯಿತು ಅಂತ ಮಾತ್ರೆಗಳನ್ನು ನುಂಗ್ತೇವೆ. ಆಗ ವೈದ್ಯರು ಹೇಳುವಂಥದ್ದೇನು, ನೀವು ಒಂದು ಸ್ವಲ್ಪ ಹೊತ್ತು ಮುಂಜಾನೆಯ ಬಿಸಿಲಿಗೆ ಮೈಯೊಡ್ಡಬೇಕು ಅಂತ. ಈ ಮಕರ ಸಂಕ್ರಾಂತಿಯ ದಿವಸ ನಾವು ಸೂರ್ಯನ ಬಿಸಿಲಿಗೆ ಮೈಯೊಡ್ಡಿದಾಗ ಏನಾಗ್ತದೆ, ಉಳಿದ ವರ್ಷ ಇಡೀ ನಾವು ಸೂರ್ಯನ ಬಿಸಿಲಿಗೆ ಬಾರದೇ ಇದ್ರೂ ತೊಂದರೆ ಇಲ್ಲ. ಇಷ್ಟು ದಿವಸಗಳಲ್ಲಿ ನಮಗೆ ಸಿಗುವಂತಹ ಆ ಒಂದು ವಿಟಮಿನ್ ಡಿ ಇರ್ಬೋದು ಅಥವಾ ಇತರ ಅನೇಕ ಆರೋಗ್ಯಕರ ಪರಿಣಾಮಗಳು ನಮ್ಮ ಮೇಲೆ, ಪ್ರಯೋಜನಗಳು ಈ ದಿನ ಒಂದು ದಿನ ನಾವು ಬಿಸಿಲಲ್ಲಿ ಇರುವುದರಿಂದಾಗಿ ನಮಗೆ ಆಗುತ್ತದೆ ಅಂತ. ಹಾಗಾಗಿ ಈ ದಿವಸ ಸ್ನಾನವನ್ನು ವಿಶೇಷವಾಗಿ ಹೇಳಿದ್ದಾರೆ. ಆ ಸ್ನಾನ ಎಲ್ಲಿ? ಮನೆಯಲ್ಲೇ ಸ್ನಾನ ಅಂತ ಹೇಳಿಲ್ಲ ಅಲ್ಲ. ಈಗಿನ ಕಾಲಕ್ಕೆ ನದಿಗಳು ಅದೆಲ್ಲ ಸಿಗುವುದು ನಮಗೆ ಅತ್ಯಂತ ಅಪರೂಪ. ಆದರೂ ಕೂಡ ಹೊರಗಡೆ ನದಿ ಸ್ನಾನ ಅಂತ ಹೇಳುವಂಥದ್ದು ಅತ್ಯಂತ ಶ್ರೇಷ್ಠ ಅಂತ. ಯಾಕೆ ಅಂತ ಹೇಳಿದರೆ, ಈ ನದಿಗೆ ಹೋಗುವುದಿರ್ಬೋದು, ನದಿಯಿಂದ ಹಿಂದಿರುಗಿ ಬರುವುದಿರ್ಬೋದು, ಈ ಸಂದರ್ಭದಲ್ಲೆಲ್ಲ ನಮ್ಮ ಮೇಲೆ ಸೂರ್ಯನ ಕಿರಣಗಳು, ಸೂರ್ಯನ ಬೆಳಕು ನಮ್ಮ ಮೇಲೆ ಬಿದ್ದು ನಮಗೆ ಸೂರ್ಯನಿಂದ ಸಿಗುವಂಥ, ಸೂರ್ಯ ಕಿರಣಗಳಿಂದ ಸಿಗುವಂಥ ಆ ಲಾಭ ನಮಗೆ ಸಿಗ್ತದೆ. ಆ ಕಾರಣಕ್ಕಾಗಿ ಈ ದಿವಸ ವಿಶೇಷವಾಗಿ ಎಲ್ಲರೂ ಕೂಡ ಹೋಗಿ ನದಿ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಯಾರ್ಯಾರಿಗೆ ಎಲ್ಲೆಲ್ಲಿ ನದಿಗಳು ಸಮೀಪದಲ್ಲಿ ಇದ್ದವರಾದರೂ ಕೂಡ ಈ ಪ್ರಯತ್ನವನ್ನು ಮಾಡ್ಬೋದು. ಇನ್ನು ಮನೆಯಲ್ಲೇ ಸ್ನಾನ ಮಾಡುವಂತಹ ಪರಿಸ್ಥಿತಿ ಅಂತಾದರೆ ಎಳ್ಳನ್ನು ಉಪಯೋಗಿಸಲೇಬೇಕು. ಇದು ಎಳ್ಳು ಯಾಕೆ ಅಂತ ಹೇಳುವಂಥದ್ದನ್ನು ಮುಂದೆ ಹೇಳ್ತಾ ಬರ್ತೇನೆ. ಅಂತೂ ಈ ದಿವಸ ನದಿ ಸ್ನಾನಕ್ಕೆ, ಎಳ್ಳೆಣ್ಣೆಯ ಸ್ನಾನಕ್ಕೆ ಅತ್ಯಂತ ಹೆಚ್ಚು ಮಹತ್ವವನ್ನು ಕೊಡ್ತಾರೆ. ಧರ್ಮಸಿಂಧುವಿನಲ್ಲಿ ಒಂದು ಮಾತು ಉಂಟು, ರವಿ ಸಂಕ್ರಮಣೇ ಪ್ರಾಪ್ತೆ ನ ಸ್ನಾಯಾತ್ ಯಸ್ತು ಮಾನವಃ ಸಪ್ತಜನ್ಮ ನಿರೋಗಿ ಸ್ಯಾತ್ ನಿರ್ಧನಶ್ಚೈವ ಜಾಯತೆ ಅಂತ. ಅಂದರೆ ಯಾರು ಈ ಮಕರ ಸಂಕ್ರಮಣ ದಿವಸ ಸ್ನಾನವನ್ನು ಮಾಡುವುದಿಲ್ವೋ ಅವನು 7 ಜನ್ಮಗಳ ಕಾಲ ತಾನು ರೋಗಿಯಾಗಿರ್ತಾನೆ ಹಾಗೂ ಧನಹೀನನಾಗಿರ್ತಾನೆ ಅಂತ. ಹಾಗೆ ಈ ದಿವಸದ ಸ್ನಾನಕ್ಕೆ ಇಲ್ಲೊಂದು ಮಹತ್ವವನ್ನು ಕೊಟ್ಟಿದ್ದಾರೆ. ಸ್ನಾನ ಮಾಡಬೇಕು. ಅದೇ ಆಗಲೇ ಹೇಳಿದ ಹಾಗೆ ಸೂರ್ಯನ ಬೆಳಕು ಮೈ ಮೇಲೆ ಬೀಳುವುದರಿಂದಾಗಿ ಆ ಪ್ರಯೋಜನವನ್ನು ನಾವು ಪಡೆದುಕೊಂಡು ನಮ್ಮ ರೋಗಗಳು ನಿವಾರಣೆಯಾಗುತ್ತದೆ ಹಾಗೂ ಆ ಸೂರ್ಯದೇವನ ಆರಾಧನೆಯನ್ನು ಕೂಡ ನಾವು ಮಾಡಿದಂತಾಗುತ್ತದೆ ಅಂತ. ಈ ದಿನ ವಿಶೇಷವಾಗಿ ಸೂರ್ಯನಾರಾಯಣನಿಗೆ ಅರ್ಘ್ಯವನ್ನು ಕೊಡುವಂಥದ್ದು, ದೇವತೆಗಳಿಗೆ ಅರ್ಘ್ಯವನ್ನು ಕೊಡುವಂಥದ್ದು, ತರ್ಪಣಗಳನ್ನು ಕೊಡುವಂಥದ್ದು, ಇದೆಲ್ಲವೂ ಕೂಡ ಈ ದಿನ ಅತ್ಯಂತ ವಿಶೇಷ ಅಂತ ಕರೆಯಿಸಿಕೊಳ್ಳುತ್ತದೆ. ಇನ್ನು ಈ ಮಕರ ಸಂಕ್ರಮಣದಂದು ನಾವು ಎಳ್ಳಿನ ಉಪಯೋಗವನ್ನು ಮಾಡ್ತೇವೆ ಅಂತ ಹೇಳಿದೆವು. ಯಾಕೆ ಎಳ್ಳು ಈ ದಿನ ಅತ್ಯಂತ ಹೆಚ್ಚು ಪ್ರಾಧಾನ್ಯತೆಯನ್ನು ಪಡ್ಕೊಂಡದ್ದು ಯಾಕೆ ಅಂತ ಹೇಳಿದರೆ, ಇದು ಹೇಮಂತ ಋತು, ಅಂದರೆ ಹಿಮವು ಕೊನೆಯಲ್ಲಿರುವಂತಹ ಸಂದರ್ಭ. ಅಂದರೆ ಏನು ಎಲ್ಲ ಕಡೆ ಶಿವರಿಂಗ್, ಚಳಿ, ಚಿಲ್ಲಿಂಗ್ ವೆದರ್ ಇರ್ತದೆ. ಚಳಿಯು ಅತ್ಯಂತ ಹೆಚ್ಚಾಗಿರುವಂತಹ ಸಂದರ್ಭ, ನಮ್ಮ ಶರೀರ ಎಲ್ಲ ಒಣಗುತ್ತದೆ, ಎಲ್ಲವೂ ಶುಷ್ಕವಾಗಿರುವಂತಹ ಸಂದರ್ಭ. ಈ ಸಮಯದಲ್ಲಿ ಎಳ್ಳಿನ ಉಪಯೋಗವನ್ನು ಮಾಡುವುದರಿಂದಾಗಿ ಶರೀರದಲ್ಲಿ ಆ ಒಂದು ತೇವ ಅಂತ ಹೇಳುವಂಥದ್ದು ಉಳ್ಕೊಳ್ಳುತ್ತದೆ. ಎಳ್ಳೆಣ್ಣೆ ಇರ್ಬೋದು, ಎಳ್ಳನ್ನು ಶರೀರಕ್ಕೆ ಮರ್ದನ ಮಾಡಿಕೊಂಡು ತಿಕ್ಕಿಕೊಳ್ಳುವಂಥದ್ದಿರ್ಬೋದು, ಇದರಿಂದಾಗಿ ಆ ಒಂದು ತೇವತ್ವ ಅಂತ ಹೇಳುವಂಥದ್ದು ಶರೀರದಲ್ಲಿ ಉಳ್ಕೊಳ್ಳುತ್ತದೆ. ಹಾಗಾಗಿ ಎಳ್ಳಿನ ಉಪಯೋಗವನ್ನು ಮಾಡುವಂಥದ್ದು. ಅಲ್ಲದೆ ನಾವು ಇನ್ನು ಕೆಲವು ಕಡೆಗಳಲ್ಲಿ ನೋಡ್ತೇವೆ, ಬೆಂಗಳೂರು, ಮೈಸೂರು ಈ ಕಡೆಗಳಲ್ಲೆಲ್ಲ ಈ ಎಳ್ಳನ್ನು ಬೀರುವುದು ಅಂತ ಹೋಗಿ ಎಳ್ಳು ಬೆಲ್ಲನ್ನು ಕೊಟ್ಟು ಬರುವುದು, ಇದೆಲ್ಲ ಸಂಪ್ರದಾಯ ಉಂಟು. ಯಾಕೆ ಈ ಎಳ್ಳು ಬೆಲ್ಲವನ್ನು ಎಲ್ಲರಿಗೆ ಹಂಚುತ್ತಾರೆ ಮಕರ ಸಂಕ್ರಾಂತಿ ಸಂದರ್ಭದಲ್ಲಿ ಅಂತ ಹೇಳಿದರೆ, ಎಳ್ಳು, ಬೆಲ್ಲ, ಕೊಬ್ಬರಿ ಚೂರು ಇದನ್ನೆಲ್ಲ ಮಿಶ್ರ ಮಾಡಿ, ಜೊತೆಯಲ್ಲಿ ಆ ಕಡಲೆ ಬೀಜ ಇದೆಲ್ಲವನ್ನೂ ಮಿಶ್ರ ಮಾಡಿಕೊಂಡು ಮನೆ ಮನೆಗಳಿಗೆ ಹೋಗಿ ಕೊಟ್ಟು ಬರ್ತಾರೆ. ಈ ಎಳ್ಳು ಬೀರುವುದು ಕೂಡ ನೀವು ನೋಡಿ, ಈ ಎಳ್ಳು ಬೆಲ್ಲವನ್ನು ಕೊಡಲಿಕ್ಕೆ ಹೋಗುವುದು ಕೂಡ ಹೆಣ್ಣು ಮಕ್ಕಳು ಯಾವಾಗ ಸೂರ್ಯ ಮುಳುಗಿದ ಮೇಲಲ್ಲ, ಸೂರ್ಯ ಮುಳುಗುವುದಕ್ಕೆ ಮೊದಲೇ ಮನೆ ಮನೆಗಳಿಗೆ ಹೋಗಿ ಎಳ್ಳು ಬೆಲ್ಲವನ್ನು ಕೊಟ್ಟು ಬರಬೇಕು. ಯಾಕೆಂದರೆ ಸೂರ್ಯ ಇನ್ನೂ ಆಕಾಶದಲ್ಲಿರ್ತಾನೆ, ಅವನ ಕಿರಣಗಳು ಭೂಮಿಗೆ ಬರ್ತಾ ಇರ್ತದೆ. ಅಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ನದಿ ಸ್ನಾನಕ್ಕೆ ಹೋಗದಿದ್ದವರು ಹೀಗಾದರೂ ಹೊರಗಡೆ ಹೋಗಿ ಸೂರ್ಯನಿಂದ ಪಡ್ಕೊಳ್ಳುವಂತಹ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ಹೇಳುವ ಕಾರಣಕ್ಕೆ, ಸೂರ್ಯ ಕಿರಣಗಳಿಂದ ಏನು ನಮಗೆ ಲಾಭ ಸಿಗ್ತದೋ ಈ ದಿನ ಅದನ್ನು ವಿಶೇಷವಾಗಿ ಪಡ್ಕೊಳ್ಳಿ. ಆ ಕಾರಣಕ್ಕಾಗಿ ಸೂರ್ಯ ಮುಳುಗುವ ಮೊದಲು ಹೋಗಿ ಎಳ್ಳು ಬೆಲ್ಲವನ್ನು ಮನೆ ಮನೆಗೆ ಹಂಚಿ ಬನ್ನಿ ಅಂತ ಹಿರಿಯರು ಹೇಳಿದ್ದಾರೆ. ಇದರ ಹಿಂದೆ ಈ ರೀತಿಯ ಚಿಂತನೆ ಎಲ್ಲ ಉಂಟು. ಇದರಲ್ಲಿ ಎಳ್ಳು, ಬೆಲ್ಲ, ಕೊಬ್ಬರಿ ಚೂರು ಇದನ್ನೆಲ್ಲ ನೆಲಗಡಲೆ ಯಾಕೆ ಇದನ್ನೆಲ್ಲ ಸೇರಿಸ್ತಾರೆ ಅಂದರೆ ಎಲ್ಲವೂ ಕೂಡ ಶರೀರಕ್ಕೆ ಪಸೆಯನ್ನು ತಂದು ಕೊಡುವಂತಹ ಪದಾರ್ಥಗಳು ನೋಡಿ. ಎಳ್ಳಿನಲ್ಲಿ ಎಣ್ಣೆಯ ಅಂಶ ಉಂಟು. ಅದೇ ರೀತಿಯಾಗಿ ಕೊಬ್ಬರಿಯಲ್ಲಿಯೂ ಎಣ್ಣೆಯ ಅಂಶ ಉಂಟು. ಹಾಗೆಯೇ ಕಡಲೆಕಾಳು ಇದರಲ್ಲಿಯೂ ಎಣ್ಣೆಯ ಅಂಶ ಉಂಟು. ಅಲ್ಲದೆ ಬೆಲ್ಲವನ್ನು ಯಾಕೆ ಸೇರಿಸ್ತಾರೆ ಅಂದರೆ ಈ ಸಂದರ್ಭದಲ್ಲಿ ನಮ್ಮ ಶರೀರಕ್ಕೆ ಶೀತ ಅಂತ ಹೇಳುವಂಥ ತಂಪಾಗಿರ್ತದೆ ಶರೀರ, ಆ ಕಾರಣದಿಂದ ಈ ಶುಷ್ಕತೆ ಎಲ್ಲ ಬರುವಂಥದ್ದು ಶರೀರದಲ್ಲಿ.
ಹಾಗಿದ್ದಾಗ ತಂಪಾದಂತಹ ಶರೀರಕ್ಕೆ, ಶೀತವೇ ಅಡರಿಕೊಂಡಿರುವಂತಹ ಶರೀರಕ್ಕೆ ಒಂದಷ್ಟು ಬಿಸಿಯಾಗಲಿ, ಬೆಲ್ಲದ ಸ್ವಭಾವ ಉಷ್ಣತೆ, ಒಂದಷ್ಟು ಶರೀರ ಉಷ್ಣವನ್ನು ನಮ್ಮ ಶರೀರವು ಪಡ್ಕೊಳ್ಳಿ, ಶರೀರ ಒಂದಷ್ಟು ಬಿಸಿಯಾಗಲಿ ಅಂತ ಹೇಳುವಂತಹ ಕಾರಣಕ್ಕೋಸ್ಕರ ಬೆಲ್ಲವನ್ನು ಇದರ ಜೊತೆಯಲ್ಲಿ ಸೇರಿಸ್ತಾರೆ. ಹೀಗಾಗಿ ಈ ಎಲ್ಲ ಕಾರಣಗಳಿರುವುದರಿಂದಾಗಿ ಇವತ್ತು ಹೆಣ್ಣು ಮಕ್ಕಳೆಲ್ಲರೂ ಕೂಡ ಹೋಗಿ ಮನೆ ಮನೆಗೆ ಎಳ್ಳು ಬೆಲ್ಲವನ್ನು ಕೊಟ್ಟು ಬರುವಂತಹ ಆ ಒಂದು ಸಂಪ್ರದಾಯ ಕೆಲವು ಕಡೆಗಳಲ್ಲಿ ಉಂಟು. ಇನ್ನೊಂದು ಮಾತು ಉಂಟಲ್ಲ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು. ಏನದು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ ಹೇಳಿದರೆ, ಯಾವಾಗ ಎಳ್ಳನ್ನು ಸೇವಿಸ್ತೇವೋ, ಯಾವಾಗ ಬೆಲ್ಲವನ್ನು ಸೇವಿಸ್ತೇವೋ, ಆವಾಗ ಎಳ್ಳು ತಿಂದಾಗ, ಅದೇ ರೀತಿಯಾಗಿ ಬೆಲ್ಲವನ್ನು ನಾವು ತಿಂದಾಗ, ಈ ಮಿಶ್ರಣವನ್ನು ತಿಂದಾಗ ನಮ್ಮ ಆರೋಗ್ಯವು ವೃದ್ಧಿಯಾಗುತ್ತದೆ. ಯಾರಲ್ಲಿ ಆರೋಗ್ಯ ವೃದ್ಧಿಯಾಗುತ್ತದೋ ಅಂತಹ ಮನುಷ್ಯ ಒಳ್ಳೆಯ ಮಾತನ್ನಾಡ್ತಾನೆ, ಒಳ್ಳೆಯ ಮಾತನ್ನಾಡಬೇಕು. ಆ ಕಾರಣಕ್ಕಾಗಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು. ಸಂಕ್ರಮಣದ ಕಾಲದಲ್ಲಿ ಹೊರಗೆ ಬಂದಿದ್ದೇವೆ, ಸೂರ್ಯನಿಂದ ಲಾಭವನ್ನು ಪಡ್ಕೊಂಡಿದ್ದೇವೆ, ನಮ್ಮ ಆರೋಗ್ಯವೂ ವೃದ್ಧಿಸಿದೆ, ಅದರ ಜೊತೆಯಲ್ಲಿ ಮನಸ್ಸಿಗೂ ಸಂತೋಷ. ಆ ಕಾರಣಕ್ಕಾಗಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ ಹೇಳ್ತಾರೆ. ಇನ್ನು ಈ ಎಳ್ಳು ಬೆಲ್ಲವನ್ನು ಕೊಡುವಾಗ ನೋಡಿ, ನಾವು ಯಾವತ್ತೂ ಕೂಡ ಕಪ್ಪು ಎಳ್ಳನ್ನು ಕೊಡುವುದಿಲ್ಲ. ಯಾಕೆ ಬಿಳಿ ಎಳ್ಳನ್ನು ಕೊಡ್ತಾರೆ? ಇದರ ಹಿಂದೆಯೂ ಕೂಡ ಒಂದು ತಾತ್ವಿಕವಾದ ಚಿಂತನೆ ಉಂಟು, ಅದನ್ನು ನಾವು ನೋಡಬೇಕು. ಯಾಕೆ ಅಂದರೆ ಕಪ್ಪು ಎಳ್ಳು, ಕಪ್ಪು ಅಂತ ಹೇಳಿದರೆ ಶನಿ, ಕಷ್ಟ. ಕಪ್ಪೆಳ್ಳು ಶನಿದೇವರಿಗೆ ಅತ್ಯಂತ ಪ್ರೀತಿಪಾತ್ರವಾದದ್ದು, ನಮಗೆಲ್ಲ ಗೊತ್ತುಂಟು. ಪಿತೃಗಳಿಗೆ, ಶನಿದೇವರಿಗೆ ಎಲ್ಲ ಕಪ್ಪನ್ನು ಕೊಡುವಂಥದ್ದು, ಕಪ್ಪು ವಸ್ತ್ರ ಶನಿದೇವರಿಗೆ ಪ್ರೀತಿ. ಹಾಗಿದ್ದಾಗ ಕಪ್ಪು ಎಳ್ಳನ್ನು ನಾವು ಕೊಡುವುದಿಲ್ಲ. ಕಪ್ಪು ಅಂತ ಹೇಳಿದರೆ ಏನು? ವೈರಾಗ್ಯ, ಕಷ್ಟ. ಆಗ ನಾವೇನು ಮಾಡ್ತೇವೆ, ಆ ಕಪ್ಪು ಎಳ್ಳನ್ನು ಉಜ್ಜುತ್ತಾರೆ, ಉಜ್ಜಿ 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 ಅದರ ಸಿಪ್ಪೆಯನ್ನು ತೆಗೆದು ಬಿಳಿಯನ್ನಾಗಿ ಮಾಡ್ತಾರೆ, ಅಂದರೆ ಜ್ಞಾನ. ಈ ರೀತಿಯಾಗಿ ಕಪ್ಪು ಎಳ್ಳು ವೈರಾಗ್ಯ, ಕಪ್ಪೆಳ್ಳನ್ನು ಉಜ್ಜಿ ಬಿಳಿ ಎಳ್ಳಾಗಿ ಮಾಡಿದಾಗ ಜ್ಞಾನ. ಇದನ್ನು ಕೊಂಡೋಗಿ ಇನ್ನೊಬ್ಬರಿಗೆ ಹಂಚಿದಾಗ ಅಲ್ಲಿ ಉಂಟಾದಂತಹ ಪ್ರೀತಿ ಇರ್ಬೋದು, ಅಥವಾ ಬೆಲ್ಲವನ್ನು ಸೇರಿಸಿ ನಾವು ಕೊಡ್ತೇವೆ. ಆ ಬೆಲ್ಲ ಅಂತ ಹೇಳಿದರೆ ಅತ್ಯಂತ ಮಧುರತೆ, ಅಂದರೆ ಭಕ್ತಿ. ಈ ರೀತಿಯಾಗಿ ಜ್ಞಾನ, ಭಕ್ತಿ, ವೈರಾಗ್ಯ ಈ ಮೂರೂ ಕೂಡ ನಮ್ಮಲ್ಲಿ ಆವಿರ್ಭವಿಸಬೇಕು, ನಮ್ಮ ಜೀವನವು ಸುಂದರವಾಗಿರಬೇಕಾದ್ರೆ ಅಂತ ಹೇಳುವಂತಹ ತಾತ್ವಿಕ ಚಿಂತನೆಯು ಕೂಡ ಈ ಮೂರೂ ಪದಾರ್ಥಗಳನ್ನು ನಾವು ಮಿಶ್ರ ಮಾಡಿ ಕೊಡುವುದರ ಹಿಂದೆ ಇರುವಂತಹ ಉದ್ದೇಶ ಅಂತ ಹೇಳ್ತಾರೆ. ಅಂದರೆ ಜ್ಞಾನ ಅಂತ ಹೇಳಿದರೆ ಬಿಳಿ ಎಳ್ಳು, ಭಕ್ತಿ ಅಂತ ಹೇಳಿದರೆ ಬೆಲ್ಲ, ವೈರಾಗ್ಯ ಅಂತ ಹೇಳಿದರೆ ಬಿಳಿಗಿಂತ ಮೊದಲು ಕಪ್ಪಾಗಿದ್ದಂತಹ ಎಳ್ಳು ಅಂತ ಹೇಳುವಂಥದ್ದು. ಹೀಗೆ ನಮ್ಮ ಹಿರಿಯರು ಆಚರಿಸಿಕೊಂಡು ಬಂದಂತಹ ಎಲ್ಲ ಪದ್ಧತಿಗಳ ಹಿಂದೆಯೂ ಕೂಡ ಈ ರೀತಿಯಾದಂತಹ ಚಿಂತನೆ ಇತ್ತು ಅಂತ ಹೇಳುವಂಥದ್ದನ್ನು ನಾವು ಮರಿಬಾರ್ದು. ಯಾವನೇ ಒಬ್ಬ ವ್ಯಕ್ತಿಯಾದರೂ ಕೂಡ ಅವನು ಧನ ಬೇಡ ಅಂತ ಹೇಳ್ಬೋದು, ಸಂಪತ್ತು ಬೇಡ ಅಂತ ಹೇಳ್ಬೋದು, ಅಥವಾ ಯಾವುದೇ ಲೌಕಿಕವಾದಂತಹ ಸುಖ ಭಾಗ್ಯಗಳು ಬೇಡ ಅಂತ ಹೇಳ್ಬೋದು. ಆದರೆ ಯಾರೂ ಕೂಡ ಆರೋಗ್ಯ ಬೇಡ ಅಂತ ಹೇಳುವುದಿಲ್ಲ ಅಲ್ವಾ? ಆ ಕಾರಣಕ್ಕಾಗಿ ಈ ದಿನ ನಾವು ಮನೆಯ ಒಳಗಡೆ ಕೂತುಕೊಳ್ಳದೆ ಮನೆಯಿಂದ ಹೊರಗೆ ಬಂದು ಸೂರ್ಯನಿಂದ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗುವಂತಹ ಲಾಭಗಳನ್ನು ನಾವು ಪಡ್ಕೊಂಡು ನಮ್ಮ ಆರೋಗ್ಯವನ್ನು ಸುಸ್ಥಿರವಾಗಿ ಇಟ್ಟುಕೊಳ್ಬೇಕು. ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ, ಈ ಮಕರ ಸಂಕ್ರಾಂತಿಯ ನಂತರ ಬರುವಂಥದ್ದು ಉತ್ತರಾಯಣ. ಅಂದರೆ ಇಷ್ಟೂ ದಿವಸಗಳ ಕಾಲ ದಕ್ಷಿಣಾಯನದಲ್ಲಿ ನಾವಿದ್ದೆವು. ದಕ್ಷಿಣಾಯನ ಅಂತ ಹೇಳಿದರೆ ದೇವತೆಗಳ ರಾತ್ರಿ, ಉತ್ತರಾಯಣ ಅಂತ ಹೇಳಿದರೆ ದೇವತೆಗಳ ಹಗಲು. ಅಂದರೆ ಈ ಉತ್ತರಾಯಣದ ಕಾಲದಲ್ಲಿ ದೇವತೆಗಳು ಎಚ್ಚರವಾಗಿರ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಉತ್ತರ ಕೊಡುವಂತಹ ಸಂದರ್ಭ ಇದು. ಅಂದರೆ ದೇವತೆಗಳಿಗೆ ನಾವು ಏನೆಲ್ಲ ಕೊಡಬೇಕೋ ಅದೆಲ್ಲವನ್ನೂ ನಾವು ಕೊಡಬೇಕು. ಅಂದರೆ ದೇವತೆಗಳು ನಮಗೆ ಮಳೆಯನ್ನು ಕೊಡುವುದರಿಂದ, ಬೆಳಕನ್ನು ಕೊಡುವುದರಿಂದ, ನಾವಿಲ್ಲಿ ಜೀವಿಸಲಿಕ್ಕೆ ಬೇಕಾದಂಥ ಅನುಕೂಲತೆಗಳನ್ನು ದೇವತೆಗಳು ಮಾಡಿಕೊಡುವುದರಿಂದಾಗಿ ನಮ್ಮ ಜೀವನ ಇಲ್ಲಿ ಸುಸ್ಥಿರವಾಗಿ ಸಾಗ್ತಾ ಉಂಟು. ಹಾಗೆ ಅವರಿಂದ ಪಡ್ಕೊಂಡಂತಹ ನಾವು ಅವರಿಗೂ ಏನಾದರೂ ಕೊಡಬೇಕಲ್ಲ, ಅದಕ್ಕೆ ಈ ಕಾಲ ಅತ್ಯಂತ ಸುಸ್ಥಿರವಾದದ್ದು, ಈ ಉತ್ತರಾಯಣ ಕಾಲ. ಈ ಸಂದರ್ಭದಲ್ಲಿ ನಾವು ದೇವತೆಗಳಿಗೋಸ್ಕರ ಯಜ್ಞವನ್ನು, ಯಾಗವನ್ನು, ಇನ್ಯಾವುದೇ ರೀತಿಯಾದಂತಹ ದೇವತಾರ್ಚನೆಗಳನ್ನು ಮಾಡಿದಾಗ ಅದನ್ನೆಲ್ಲವನ್ನೂ ದೇವತೆಗಳು ಅತ್ಯಂತ ಸಂತೋಷದಿಂದ ತಾವು ನೋಡಿಕೊಂಡು ತಾವದನ್ನು ಪರಿಗ್ರಹಿಸ್ತಾರೆ ಹಾಗೂ ನಮಗೆಲ್ಲರಿಗೂ ಅನುಗ್ರಹಿಸ್ತಾರೆ ಅಂತ. ಹಾಗಾಗಿ ಹಿಂದಿನಿಂದಲೇ ಮಾತು ಉಂಟು ನೋಡಿ, ಎಲ್ಲಿ ಸಜ್ಜನರು ಸತ್ಪುರುಷರು ಇರ್ತಾರೋ ಅಥವಾ ಎಲ್ಲಿ ಯಾಗ ಯಜ್ಞಗಳು ನಡೀತದೋ ಅಂತಹ ಕಡೆಯಲ್ಲಿ ಸಮೃದ್ಧವಾಗಿ ಮಳೆ ಬೆಳೆ ಆಗುತ್ತದೆ ಅಂತ ಈಗಲೂ ನಾವು ಹೇಳ್ತೇವೆ. ಅಂತಹ ಸತ್ಪುರುಷರು ಇರುವುದರಿಂದಾಗಿ ಅಲ್ಲಿ ಮಳೆ ಬೆಳೆ ಉಂಟು ಅಂತ. ಅಂದರೆ ನಾವು ಮನುಷ್ಯರೆಲ್ಲರೂ ಸತ್ಪುರುಷರಾದರೆ, ದೇವತೆಗಳನ್ನು ನಾವು ಪೂಜಿಸಿದರೆ, ಆರಾಧಿಸಿದರೆ ಅವರೂ ಕೂಡ ನಮಗೆ ಯಥೇಚ್ಛವಾಗಿ ಸಮೃದ್ಧವಾದಂತಹ ಜೀವನ ನಮ್ಮದಾಗುವ ರೀತಿಯಲ್ಲಿ ಅನುಕೂಲತೆಗಳನ್ನು ಮಾಡಿಕೊಡ್ತಾರೆ. ಯೋಗ್ಯವಾದ ರೀತಿಯಲ್ಲಿ ಮಳೆ ಬರ್ತದೆ, ಬೆಳೆ ಬೆಳೀತದೆ, ಎಲ್ಲವೂ ಕೂಡ. ಹಾಗಾಗಿ ದೇವತೆಗಳ ಅರ್ಚನೆಗೆ ಇದು ಅತ್ಯಂತ ಶ್ರೇಷ್ಠವಾದಂತಹ ಕಾಲ, ದೇವತೆಗಳ ಹಗಲು. ನಾವು ಮಹಾಭಾರತದಲ್ಲಿ ನೋಡಿದ್ರೂ ಕೂಡ ದಕ್ಷಿಣಾಯನದಲ್ಲೇ ಶರಶೈಯಲ್ಲಿ ಮಲಗಿದ್ದಂತಹ ಭೀಷ್ಮಾಚಾರ್ಯರು ಇಚ್ಛಾಮರಣದ ವರ ಅವರಿಗೆ ಪ್ರಾಪ್ತವಾಗಿತ್ತು. ಯಾವಾಗ ಉತ್ತರಾಯಣ ಬರ್ತದೋ ಅಲ್ಲಿವರೆಗೆ ತಾವು ಕಾಯ್ತಾರೆ. ಉತ್ತರಾಯಣದ ಪರ್ವಕಾಲದಲ್ಲಿ ನಾನು ಶರೀರ ತ್ಯಾಗ ಮಾಡ್ತೇನೆ. ಯಾಕೆ ಅಂದರೆ ಉತ್ತರಾಯಣ ಕಾಲದಲ್ಲಿ ದೇವತೆಗಳಿಗೆ ಹಗಲು, ದೇವತೆಗಳೆಲ್ಲರೂ ಎಚ್ಚರವಾಗಿರ್ತಾರೆ. ಆ ದೇವತೆಗಳ ಸಮ್ಮುಖದಲ್ಲಿ ನಾನು ಪರಂಧಾಮಕ್ಕೆ ಹೋಗಬೇಕು, ಭಗವಂತನ ಪಾದಕ್ಕೆ ಅಂತ ಹೇಳುವಂಥ ಇಚ್ಛೆ ಭೀಷ್ಮಾಚಾರ್ಯರದ್ದು ಕೂಡ ಆಗಿತ್ತು ಅಂತ. ಈ ರೀತಿಯಾಗಿ ಮಕರ ಸಂಕ್ರಮಣ ಈ ಸಂದರ್ಭದಲ್ಲಿ ಸೂರ್ಯ ತನ್ನ ಗತಿಯನ್ನು ಬದಲಿಸಿದ್ದಾನೆ, ಧನುವಿನಿಂದ ಮಕರ ರಾಶಿಗೆ ಬಂದಿದ್ದಾನೆ, ನಮ್ಮೆಲ್ಲರಿಗೂ ಕೂಡ ಆರೋಗ್ಯವನ್ನು ದಯಪಾಲಿಸುವಂತಹ ದೇವತೆಯಾಗಿದ್ದಾನೆ. ಅವನಿಂದ ಅನೇಕ ಲಾಭಗಳನ್ನು ನಾವು ಪಡೆದುಕೊಳ್ಬೇಕು. ದೇವತೆಗಳೆಲ್ಲರೂ ಎಚ್ಚರವಾಗಿದ್ದಾರೆ. ದೇವತೆಗಳಿಗೆ ನಾವು ಕೊಡುವಂತಹ ಹವಿರ್ಭಾಗಗಳಿರ್ಬೋದು, ನಾವು ಮಾಡುವಂಥ ಅರ್ಚನೆಗಳಿರ್ಬೋದು, ಎಲ್ಲವನ್ನೂ ಕೂಡ ನಾವು ಸಮರ್ಪಿಸಬೇಕು. ಅವರ ಒಲುಮೆಗೆ ನಾವು ಪಾತ್ರರಾಗಿರಬೇಕು. ಎಳ್ಳು ಬೆಲ್ಲವನ್ನು ಮನೆ ಮನೆಗೆ ಹೋಗಿ ಕೊಡಬೇಕು. ಆನಂತರ ಒಳ್ಳೆ ಮಾತಾಡಬೇಕು. ಜ್ಞಾನಭಕ್ತಿ ವೈರಾಗ್ಯಗಳನ್ನು ನಮ್ಮಲ್ಲಿ ನಾವು ತುಂಬಿಸಿಕೊಳ್ಳಬೇಕು. ನಮ್ಮ ಜೀವನವನ್ನು ನಾವು ಉದ್ಧಾರ ಮಾಡಿಕೊಳ್ಳಬೇಕು. ಇದೆಲ್ಲ ಈ ಮಕರ ಸಂಕ್ರಾಂತಿಯ ಹಿಂದೆ ಇರುವಂತಹ ಉದ್ದೇಶಗಳು. ಈ ಎಲ್ಲ ವಿಚಾರಗಳನ್ನು ಕೂಡ ತಿಳ್ಕೊಂಡು ಭಗವದ್ ಅರ್ಚನೆಯನ್ನು ಮಾಡ್ತಾ, ಭಗವತ್ ಕಾರ್ಯಗಳನ್ನು ಮಾಡ್ತಾ ನಾವು ಭಗವಂತನ ಒಲುಮೆಗೆ ಪಾತ್ರರಾಗುವ, ವಿಶೇಷವಾಗಿ ಸೂರ್ಯದೇವರ ಅನುಗ್ರಹಕ್ಕೆ ನಾವು ಪಾತ್ರರಾಗುವ ಆರೋಗ್ಯವಾದಂತಹ ಜೀವನ ನಮ್ಮದಾಗಲಿ, ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಶ್ರೀ ಕೃಷ್ಣ ಅರ್ಪಣಮಸ್ತು.